ಚೀಫ್ ಮಿನಿಸ್ಟರ್ನ ಕೇಳಬೇಕು, ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಕೇಳಬೇಕು.
ಇಲ್ಲ, ನೀವು S A D C M ನೀವು ಕೂಡ ಸ್ಟೇಟ್ಮೆಂಟ್ ಮಾಡ್ಬೋದಲ್ಲ sir.
Your your party, your government, sir.
No, I know that I government, but ನಾನು ಅವ್ರಿಗೆ ಮಾತಾಡೋಕ್ಕಾಗಿಲ್ಲ. ಪಾಪ ನಾನು ಟಿ ವಿಲಿ ಕೆಲವು ತುಣುಕುಗಳು ಮಾತ್ರ ನೋಡಿದೆ. ನನಗೆ ವಿಡಿಯೋ ಕಳಿಸಿದ ಮಾತ್ರ ಕೆಲವು ವಿಚಾರನ ಸುಮ್ಮನೆ ನನಗೆ ಬಂತು.
ಸರ್, ಆ ನೊಂದ ಮಹಿಳೆಯರ ಪರವಾಗಿ congress ಪಕ್ಷ ನಿಲ್ಲುತ್ತೆ ಸರ್. ನೊಂದ ಮಹಿಳೆಯರ ಪರವಾಗಿ congress ಪಕ್ಷ ನಿಲ್ಲುತ್ತೆ.
ವಿಕ್ಟಿಮ್ಸ್ಗಳ
ನೊಂದ ಮಹಿಳೆಯರ ಪರವಾಗಿ Congress
ಪರವಾಗಿ congress.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ನೀವು ಒಂದು ಭಾಗ. You all are a part of the system. ನೀವು ನಿಮ್ಮ ಇಂಟರ್ನಲ್ ಫೈಟ್ಗೋಸ್ಕರ ನೀವು ಇಂಥ ದೊಡ್ಡ ದೊಡ್ಡ ವಿಚಾರನ ಎಲ್ಲ ಮುಚ್ಚಿಬಿಟ್ಟು ಅವ್ರಿಗೆ ಯಾರಿಗೆ ಹೆಸರು ಬಂದ್ಬಿಡ್ತದೆ, ಇವ್ರಿಗೆ ಯಾರಿಗೂ ಹೆಸರು ಬಂದ್ಬಿಡ್ತದೆ ಅಂತ ಮಾಡ್ತಿರೋದು, ಇದು ನಿಮಗೂ ಇದು ಶೋಭೆ ತರುವುದಿಲ್ಲ ಅಂತ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಇದು ಯಾರೇ ಆಗಿರಲಿ, ನಾನು ಮಾಡಲಿ, ನೀವು ಮಾಡಲಿ, ಇನ್ನೊಬ್ಬ ಮಾಡಲಿ, ನಮ್ಮ ಆತ್ಮಸಾಕ್ಷಿಗಾರು ನಾವು ಕೆಲಸ ಮಾಡಬೇಕು ಅಷ್ಟು.
ಅನೇಕ ಮಹಿಳೆಯರ ಮಾನಹರಣ ಮಾಡಿದ್ದನ್ನು ಬೀದಿಗೆ ತಂದು ನಿಲ್ಸಿದ್ರು, ಅವ್ರಿಗೇನು ಒಳ್ಳೇದಾಗತ್ತಾ ಅಂತ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಮನಸ್ಸು ಹೇಳಿದಾರ?
ಹೌದು,
ಏನು ಹೇಳಿದ್ದಾರೆ?
ಮಹಿಳೆಯರ ಮಾನಹರಣ ಮಾಡಿರೋದು ವಿಚಾರಗಳನ್ನೆಲ್ಲ ಇದಕ್ಕೆ ಸಿಡಿಗಳು ಪೆನ್ ಡ್ರೈವ್ ರೂಪದಲ್ಲಿ ತಂದು ಹಂಚಿ ಎಲ್ಲ ಬೀದಿ ಬೀದಿಗೆ ಮಾತಾಡೋ ರೀತಿ ಮಾಡಿದ್ದಾರೆ.
ಯಾರು ಮಾಡಿದವರು
ನೀವೇ ಅಂತ ನಿಮ್ಮ ಮೇಲೆ ಬ್ಲೇಮ್ ಮಾಡಿದ್ದಾರೆ ಇಂಡೈರೆಕ್ಟ್ ಆಗಿ.
ನನ್ನ ಮೇಲೆ
ಅವ್ರದ್ದೇ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ ಅಂತ.
ಹೇಳ್ಬೇಕು ನನ್ನ ಮೇಲೆ ಅಂತ. ಆಮೇಲೆ ನನ್ನ ಹೆಸರು ಹೇಳ್ಬಿಟ್ಟು ಮಾತಾಡಲಿ, ಆಮೇಲೆ ನನ್ನ ಪುರಾಣ, ನನ್ನ ಕತೆ, ನನ್ನ ನುಡಿಮುತ್ತುಗಳೆಲ್ಲ ಆಮೇಲೆ ನೋಡಲಿ.
ಸರ್,
ಹಾಂ,
ಇದ್ರ ನಿಜವಾಗೂ ಇದ್ರ ಹಿಂದೆ ಇರೋರು ಯಾರು?
ಗೋವಿಗೆ
ಅದೇ ನನಗೇನು ಗೊತ್ತಿಲ್ಲ ರೀ. ನನಗೆ ಗೊತ್ತಿದ್ದು ನಾನು ಟಿ ವಿಲಿ ಇದನ್ನ ನೀವೇನು ಹೇಳ್ತಾ ಇದ್ದಾರೆ ಅದನ್ನು ಹೇಳಿದ್ರು ಅಂತ ನನಗೆ ಕ್ಲಿಪ್ಪಿಂಗ್ ಯಾರೋ ಕಳಿಸ್ಕೊಟ್ರು. ಅಷ್ಟು ಬಿಟ್ಟರೆ ನನ್ನ ಹಾಸನ ಕಡೆನೇ ಇನ್ನು ತಿರ್ಗಾಕೆ ಒಂದಿನ ಎಲೆಕ್ಷನ್ ಹೋಗಿ ಇದನ್ನು ಬಿಟ್ಟರೆ ನಾನು ಹಾಸನ ಕಡೆನೇ ತಲೆ ಹಾಕಿ ಮಲಗಿಲ್ಲ ನಾನು.
ಹೆಣ್ಮಕ್ಳ ಬಗ್ಗೆ ದಾರಿ ತಪ್ಪಿದವರು ಅಂತೆಲ್ಲ ಮಾತಾಡ್ತಿದ್ರು. ಈಗ ಸರ್.
ಅಲ್ಲ ರೀ ಇವರೇ, ವೆರಿ ಸೀನಿಯರ್ ಜರ್ನಲಿಸ್ಟ್ ನೀವು. ಆ ಹೆಣ್ಮಕ್ಳದ್ದು ಮಾನ ಹರಣ ಇರಲಿ
ಆಗಿರೋದಪ್ಪ
ಆಗಿರೋದನ್ನ ಅಂದ್ರೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಅವರು. ಹಾ, ಬಹಳ ಮಾಡಿದ್ ಸರಿ ಇದು ಅಂತ.
ಮಾಡಿದ್ ಸರಿ.
ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದೆ ಸರ್? ಅದು ನಿಮ್ ನಿಮ್ದೇ ಲೋಪದೋಷ ಅಲ್ವಾ? ಸರ್ಕಾರನೂ ಅದನ್ನ ಹೇಳ್ಬೇಕಲ್ವಾ? ಸರ್ಕಾರ ಏನ್ ಮಾಡ್ತಿದೆ?
ಫಸ್ಟ್ ನೀವು ಎಲ್ಲದಕ್ಕೂ ಬೆಳಕು ತರ್ತೀರಲ್ಲ, ನೀವು ಬೆಳಕು ತನ್ನಿ. ಗೌರ್ಮೆಂಟು ಆ ಚೌಧರಿ ಅವರು ಏನು ನಮ್ಮ ಕಮಿಷನ್ ಅವರು ಏನು ಮಾಡಬೇಕು ಅವರು ಅದೇ ಬರೆದಿದ್ದಾರೆ.
ಅಲ್ಲ.
ಸ್ಟೆಪ್ ಬೈ ಸ್ಟೆಪ್ ಅವ್ರು ಅವ್ರಿಗೇನು ಕ್ರಮ ಇರ್ತದೋ ಅವ್ರು ಹೋಗ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಅಲ್ಲ, ಗೌರ್ಮೆಂಟ್ ಕೂಡ ಸುಮೋಟೋ ಕೇಸ್ ತಗೊಂಡು ಅದನ್ನ ಎನ್ಕ್ವೈರಿ ಮಾಡಿ ಅಥವಾ ಏನಾರು ಒಂದು ಇದನ್ನ ಮಾಡಿ ಏನೋ ಮಾಡ್ಬೋದಲ್ಲ.
ಎರಡ್ ಸಾವಿರದ ಐನೂರ ಏನೋ ಇದೆ ಸರ್.
ಯಾಕೆ ಇದು ಸುಮ್ಮನೆ ಚುನಾವಣೆಗೆ ಡ್ರ್ಯಾಗನ್ ಮಾಡ್ತಾ ಇದ್ದಾರೆ?
ನೀವು ಇದನ್ನ ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿನ ನಮ್ಗಿನ್ನ ಒದಗಿಸ್ಕೊಟ್ರೆ ನಿಮ್ಮ ಡೀಪ್ ಇನ್ವೆಸ್ಟಿಗೇಷನ್ ಅಲ್ಲಿ ನಾವು ಡೀಪ್ ಇನ್ವೆಸ್ಟಿಗೇಷನ್
ಸರ್, ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು.
ಸುಮ್ಮನೆ ತಳ್ಳಿ ಹಾಕೋ ಲೆಕ್ಕಾಚಾರ ಸರ್ ಇದು.
ಹಾ
ವಿಚಾರದ ಬಗ್ಗೆ ಬಹಳಷ್ಟು ಹೋರಾಟವನ್ನು ಮಾಡಿದ್ರು ಸರ್. ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು, ರಾಜ್ಯದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ಅವರ ಕುಟುಂಬದ ಕುಡಿನೇ ದಾರಿ ತಪ್ಪಿದೆಯಲ್ಲ ಸರ್.
ನಾವು ಅದನ್ನು ನಿಮ್ಗೆ ಆಪ್ಷನ್ ಫಸ್ಟಿಗೆ ಬಿಡ್ತಾ ಇದ್ದೀವಿ. ನೀವು ಯಾವ ರೀತಿ ಅದನ್ನ ನಮಗೆ ಜನರಿಗೆ ತರ್ತೀರಿ ಅಂತ ನಾವು ಕಾಯ್ಕೊಂಡಿದ್ದೀವಿ. ಆಮೇಲೆ ಮಿಕ್ಕಿದ ವಿಚಾರ ನಾವು ಮಾತಾಡ್ತೀವಿ.
ಸರ್, ನಿಮ್ಮ ಗಮನಕ್ಕೆ ಬಂದಿದೆ ಸರ್ ಆ ಕ್ಲಿಪ್ಪಿಂಗ್ಸ್? ಸುಮಾರು ಎರಡ್ ಸಾವಿರದ ಐನೂರು ಕ್ಲಿಪ್ಪಿಂಗ್ಸ್ ಇದೆ ಅಂತ ಹೇಳಿದ್ದಾರೆ. ನೀವು ಆ ಕ್ಲಿಪ್ಪಿಂಗ್ಸ್ ನೋಡಿದಿರಾ ಸರ್?
ನನಗೂ ಎರಡು ಮೂರು ನನಗೂ ಎರಡು ಮೂರು ಸತಿ ಯಾರು ಕಳಿಸಿದ್ರಪ್ಪ.
ನೋಡಿದಿರಾ ಸರ್? ಆ ಕ್ಲಿಪ್ಪಿಂಗ್ಸ್ ನೋಡಿದಿರಾ?
ನಿದ್ರೆ ಮಾಡಿದ ನಿದ್ದೆ ಎದ್ದೇ ಇಲ್ಲ ನಾನು.
ಅಷ್ಟು ಶಾಕ್ ಆಗಿದೆ ಸರ್.
ಎಲ್ಲಾದ್ರೂ ಟ್ರೀಟ್ಮೆಂಟ್ ಏನಾದ್ರು
ಅನುಭವ ಬೇಡ. ನಮ್ಮ ಹಕ್ಕು, it is the right, ನಿಮ್ಮ ಹಕ್ಕಿದು, ನಿಮ್ಮ ಧ್ವನಿ, ನಿಮ್ಮ ನೋವು ಕೇಂದ್ರ ಸರ್ಕಾರದ ಡ್ಯೂಟಿ ಇದು. ನಾವು ಬರದೇ ಹೋದ್ರೂ ನಾವು ನಿಮಗೆ ಕಾಪಾಡಲಿಲ್ವಾ? ನೀರಿಲ್ಲ ನೀರಿಲ್ಲ ಟ್ಯಾಂಕರ್ ಎಲ್ಲ ನಿಂತ ಹೇಳ್ತಿದ್ರು. ನೀವೆಲ್ಲ ಸ್ನಾನ ಮಾಡ್ಕೊಳ್ಳದೆ ಬರಲಿಲ್ವಾ? ಇವತ್ತು ಎಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ಕೂತಿದ್ದೀರಾ.
ಸರ್, ಈಗ ಆರ್ ಅಶೋಕ್ ಅವರು
ಸರ್, ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಹದಿನಾಲ್ಕು ಸ್ಥಾನಗಳಲ್ಲಿ ನಾವು ಹನ್ನೆರಡು ಸ್ಥಾನ ಗೆಲ್ತೀವಿ ಎನ್ ಡಿ ಎ.
ಯಾರು?
ಕುಮಾರಸ್ವಾಮಿ
ಆರ್ ಅಶೋಕ್ ಅವರು.
ಹೌದಾ? ಕುಮಾರಸ್ವಾಮಿ ಬಹಳ ಸಂತೋಷ.
ಸರ್ ಆರ್ ಅಶೋಕ್ ಅವರು ಗ್ರಾಮಾಂತರದಲ್ಲಿ ನಾವು ಗೆಲ್ತೀವಿ, ಯಾಕಂದ್ರೆ ಮುಖ್ಯಮಂತ್ರಿ siddaramaiah ಅವರು dkbrothers ಅವರ ಸೋಲ್ಸಕ್ಕೆ ತಂತ್ರ ಹೆಣೆದಿದ್ದಾರೆ ಅಂತ ಹೇಳಿದ್ದಾರೆ.
ಆಹಾ, ಅಲ್ಲೋಗಿ ಹಾಸನ ಕೇಳಬೇಕಾಯ್ತು ಅವ್ರ ತಂತ್ರನ. ಈ ದೇವೇಗೌಡರು ಪಾರ್ಟಿ ಲೀಡರ್ ಅವ್ರು ಹೇಳಿದಾರಲ್ಲ, ಇನ್ ಸ್ಟೇಟ್ಮೆಂಟ್ ಏನ್ ಹೇಳಿದ್ದಾರೆ? ಹಾಸನದು ಮಂಡ್ಯದಲ್ಲಿ ಏನ್ ಹೇಳಿದ್ರು?
ಮೋಸ ಮಾಡೋದು.
ಏನ್ ಹೇಳಿದ್ರು?
bjp ಮೋಸ ಮಾಡೋದು.
ಸುಮಲ
bjp ನಮ್ಗೆ ಧರ್ಮ ಪಾಲನೆ ಮಾಡಿಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, ಸುಮಲತಾ ಪ್ರೀತಮ್ ಗೌಡ
ಅಧಿಕೃತವಾಗಿ ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಯಾರ ಬಗ್ಗೆ? ಸಿಟ್ಟಿಂಗ್ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ, ಆಮೇಲೆ ಅಲ್ಲಿ ಸಿಟ್ಟಿಂಗ್ ಎಂ ಎಲ್ ಎಸ್ ಬಗ್ಗೆ. ಅವ್ರು ಮಾತಾಡೋಕೆ ಹೋದ್ರೆ ಅವ್ರ ಮಾತು ಮುಖ್ಯನೋ ಅಶೋಕನ ಮಾತು ಮುಖ್ಯ? ಪಾರ್ಟ್ನರೇ ಹೇಳಿದ್ದಾರೆ, ನೀವು ವಿರೋಧ ಪಾರ್ಟಿ ಮಾತಾಡ್ತಾ ಇದ್ದಾರೆ, ಅವ್ರ ಪಾರ್ಟಿನ ಪಾರ್ಟಿ ಮಾತಾಡ
ನಿಮ್ ಸಂಪರ್ಕದಲ್ಲಿದ್ದಾರೆ sir. Hassan M Hassan M L A, ex M L A
ಅಲ್ಲ, ನನ್ನ ಸಂಪರ್ಕ ಅವರು ಸರ್ ಅವ್ರ ಸಂಪರ್ಕದಲ್ಲಿದ್ದಾರೆ, ನನಗೆ ಗೊತ್ತಿಲ್ಲ. ಅವರು ನೀವು ಹೇಳ್ತಾ ಇರೋದು ಅವ್ರು ದೇವೇಗೌಡರು ಹೇಳ್ತಾ ಇರೋದು ನಾನು ಹೇಳ್ತಾ ಇದ್ದೀನಿ.
ದೇವೇಗೌಡರು ಹೇಳಿದ್ದಾರೆ.
ಸರ್, ಇವತ್ತು ಭವಿಷ್ಯ ಹೇಳಿದ್ರಿ ಸರ್, jds ಪಕ್ಷಕ್ಕೆ ಮೂರು ಸೀಟ್.
ಕೂಡ ಸೋಲುತ್ತೆ ಅಂತ.
ಮೂರಲ್ಲ ನಾಲ್ಕು
ಗ್ರಾಮಾಂತರ
ಸರ್, ಈಗ ಸರ್ ಸರ್ ಈಗ ನಿನ್ನೆ ಚುನಾವಣೆ ಆಗಿದೆ.
ನಾಲ್ಕಿಲ್ವಲ್ಲ ಸರ್, ಅಫಿಷಿಯಲ್ಲೇ ಮೂರ ಅಲ್ವಾ
congress ಪರ್ಟಿಕ್ಯುಲರ್ ಎಷ್ಟು ಸ್ಥಾನ ಬರುತ್ತೆ ಸರ್? ನಿಮ್ಮ ಬ- ನಿಮ್ಮ ನಿಖರ?
ನೋಡ್ರಿ, ಅದು ಹೇಳಿ ಫಸ್ಟ್ ಈ ಬರಗಾಲ ಬರೀಲಿ. ಎರಡನೇದು ಅವ್ರ ಪಾರ್ಟಿಯವರೇ ಅವ್ರಿಗೆ ಮೋಸ ಮಾಡಿರೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಅದು ಎಲ್ಲೂ ನಡೆದಿದೆ. ಎಲ್ಲಿ ಇಲ್ಲೂ ನಮ್ಮ ಬೆಂಗಳೂರು ರೂರಲಲ್ಲೂ ಅವ್ರ ಪಾರ್ಟಿಯವರು ಅವ್ರು ಮೋಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿದಿಲ್ಲ.
ಸರ್? ನಿಮ್ಮ ರಾಜ್ಯ
ಇಲ್ಲಿ ಅದು ನಮ್ದು ಲೆಕ್ಕಾಚಾರ.
ಸರ್ ಇದೇ ಸರ್ ಇದೇ ದೇವೇಗೌಡರು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, DKshivakumar ಅಧಿಕಾರ ಹಸ್ತಾಂತರ ಮಾಡಲ್ಲ siddaramaiah ನಮ್ಗೆ ಗೊತ್ತಿದೆ ಅಂತ.
ಈಗ ನೀನು ಫಸ್ಟ್ ಇದನ್ನ ಕೇಳಕ್ಕೆ ಮುಂಚಿತವಾಗಿ ನಿನ್ನೆ ರಾತ್ರಿ ಫಸ್ಟ್ ಟೈಮ್ ನಾನು ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಿದ್ದೀನಿ. ಈಗ ನಾನು ನೋಡಿದೆ, ನೀವು ಯಾರು ಟಿವಿ ಹಾಕ್ತಿರಲ್ಲ. siddaramaiah ನವರು ವಿಚಾರ ಅಲ್ಲಿ, ನನ್ನ ವಿಚಾರ ಅಲ್ಲಿ, ಯಡಿಯೂರಪ್ಪ ಹೇಳಿದ ವಿಚಾರ, ಕುಮಾರಸ್ವಾಮಿ ಹೇಳಿದ ವಿಚಾರ, ದೇವೇಗೌಡರು ಹೇಳಿದ ವಿಚಾರ, ಶೋಭಕ್ಕನ್ ಕಳಿಸಿದ್ರಿಂದ ಹಿಡಿದು ಅವ್ರ ಮನೆ ರಾಜೀನಾಮೆ ಕೊಡ್ತೀನಿ ಅಂತ ಕೊಡ್ತೀನಿ ಅಂತ ಹೇಳಿದ ಎಲ್ಲ ಗೊತ್ತಾಯ್ತು. ಅದನ್ನ ಯಾಕೆ ನೀ ಆಗ್ತಾ ಇತ್ತ ಟಿವಿ ತೋರಿಸ್ತಾ ಇರೋಲ್ಲ ಡೈಲಾಗ್ಗಳೆಲ್ಲ
ಸರ್, ಮಹಿಳಾ ಆಯೋಗ, ನಿಮ್ಮ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದೆ. ಒಂದು ಒಬ್ಬ ಒಬ್ಬ ನಾಯಕರ ವಿರುದ್ಧವಾಗಿ ಹಾಸನದಲ್ಲಿ ಯಾವುದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಿದೆ, ಇದ್ರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ಹೇಳಿ. ಸರ್ಕಾರದ ಏನು
ಕ್ರಮ ಕೈಗೊಳ್ಳುತ್ತೆ.
Sir, S I T S I T ತನಿಖೆಗೆ ಆಗ್ರಹ ಮಾಡಿದ್ದಾರೆ ಸರ್ ಮಹಿಳಾ ಆಯೋಗದ ಅಧ್ಯಕ್ಷರು.
ಇದೇನು ಸರ್ ಮಾಡಿದ್ದಾರೆ?
Pen drive, pen drive.
ನೋಡಿಯಪ್ಪ, ಪೆನ್ ಡ್ರೈವ್ ಕುಮಾರಣ್ಣ ಗೊತ್ತು, ಅವ್ರ ಜೋಬಲ್ಲಿ ಇಟ್ಕೊಂಡು ಬಂದು ನನಗೆ ಹೇಳಿದ್ರು. ಅವರು ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದ್ರು. ನಾವು ಗೊತ್ತಾಗಿರ್ಲಿಲ್ಲ ಯಾವ ಪೆನ್ ಡ್ರೈವ್, ಈಗ ಗೊತ್ತಾಯ್ತು ನನಗೆ ಪೆನ್ ಡ್ರೈವ್ ಅಂತ. ಅದಕ್ಕೆ ಕುಮಾರಸ್ವಾಮಿ ಅವರನ್ನು ನೀವು ಕೇಳಬೇಕು, ನಂಬರ್ ಒನ್. ಎರಡನೇದು, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು ನೀವು ಪ್ರೆಸ್ ಅವರು, ನೀವು ಸತ್ಯ ಹೇಳ್ತೀರ. ಯಾವುದೋ ನಾಯಕರು ಅಂತ ಹೇಳಿದ್ರೆ ನಾಯಕರಲ್ಲ, is a parliament member of the N D A. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ N D A B J P partner. ಪ್ರಧಾನಮಂತ್ರಿಯವರು ಅದಕ್ಕೆ ಫಸ್ಟು ಅಶೋಕಣ್ಣ, ಕುಮಾರಣ್ಣ ಅವರೆಲ್ಲ ಫಸ್ಟ್ ಆನ್ಸರ್ ಮಾಡಬೇಕು ಇದಕ್ಕೆ. ಯಾರು ನಮ್ಮ ಈ ರಾಜ್ಯದ ಅಧ್ಯಕ್ಷರು, ನಮ್ಮ ಶೋಭಕ್ಕ ಅವರೆಲ್ಲ ಎಂ ಪಿಗಳೆಲ್ಲ ದೊಡ್ಡ ದೊಡ್ಡ ಧ್ವನಿ ಎತ್ತಿದ್ರಲ್ಲ. ashwathnarayan ಗಂಡಸ್ತನ ಮಾತಾಡ್ತಿದ್ದಾರೆ, ನಮಗೆಲ್ಲ ಗಂಡಸಿದ್ದಾರೆ ಅಂತ ಕರೆಕ್ಟ್. ಅದೆಲ್ಲ ಅವರು ಇದಕ್ಕೆ ಅವ್ರ ಪಾರ್ಟಿಲಿ ಇದೇನು ಕತೆ, ಸತ್ಯನ ಸುಳ್ಳ, ಆಮೇಲೆ ಅವರೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಅಂತ ನಾನು ಪೇಪರ್ ಓದಿದೆ. ಈ ಥರ ನಮ್ಮ ಹೆಸರನ್ನ ಮಸಿ ಬಳಿಯೋಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ಎಲೆಕ್ಷನ್ ಏಜೆಂಟ್ ಕೇಳಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ಮಹಿಳಾ ಇವರು ಅದನ್ನೆಲ್ಲ ನೋಡಿ ಅದನ್ನೇನೋ ಒಂದು ಪೊಲೀಸ್ಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ಒಂದು ಪತ್ರ ಬರೆದಿದ್ದಾರೆ ಅಂತ ವಿಚಾರ ತಿಳಿತು.
ಬಟ್ ನೀವು ಯಾಕೋ ಮೌನವಾಗಿದ್ದೀರಿ, ಮೌನ ತಾಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಸ್ವಲ್ಪ ಬೆಳಕಿನ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ಕೊಳ್ತಾ ಇದ್ದೀನಿ.
Sir, S I T ತನಿಖೆ ಬಗ್ಗೆ ಸರ್ಕಾರದ
ಅಲ್ಲ, ಗೌರ್ಮೆಂಟ್ ಏನ್ ಆಕ್ಷನ್ ತಗೊಳತ್ತೆ ಅನ್ನೋದನ್ನ ನೀವು ಕ್ಲಾರಿಫೈ ಮಾಡ್ಬೇಕು.
ಸರ್, ಎಸ್ I T ತನಿಖೆ ಬಗ್ಗೆ ಸರ್ಕಾರದ ನಿಲುವೇನು?
ಸರ್ಕಾರದ ನಿಲುವೇನು ಸರ್?
ಹೇಳಿ.
Government action.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.